ಉತ್ತರ ವೈದಿಕ ಕಾಲದ ಲಕ್ಷಣಗಳಲ್ಲಿ ಮತ್ತೊಂದು ಪ್ರಮುಖ ಲಕ್ಷಣ ಅಂತ ನಾವು ತೆಗೆದುಕೊಂಡಾಗ ಆರ್ಥಿಕ ಜೀವನ. ನೋಡ್ರಿ, ಋಗ್ವೇದ ಕಾಲದ ಆರ್ಯರು ಹಳ್ಳಿಗಳಲ್ಲಿ ವಾಸ ಮಾಡ್ತಿದ್ರು. ಆದ್ರೆ ಉತ್ತರ ವೈದಿಕ ಕಾಲದಲ್ಲಿ ಇರುವಂತಹ ಆರ್ಯರು ಹಳ್ಳಿಗಳಲ್ಲಿ ವಾಸ ಮಾಡ್ತಿದ್ರು. ಈ ಹಳ್ಳಿಗಳನ್ನ ಏನನ್ನಾಗಿ ನಗರಗಳನ್ನಾಗಿ ಮಾರ್ಪಾಡು ಮಾಡಿಕೊಳ್ಳುವುದರ ಮೂಲಕ ತಮ್ಮ ಆರ್ಥಿಕ ಜೀವನವನ್ನ ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಂಡ್ರು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಋಗ್ವೇದ ಕಾಲದ ಪ್ರಮುಖ ನಗರಗಳಂತ ನಾವು ತೆಗೆದುಕೊಂಡಾಗ ಹಸ್ತಿನಾಪುರ, ಇಂದ್ರಪ್ರಸ್ಥ, ಕೌಸಂಬಿ ಮತ್ತು ಪಾಂಚಾಲ ಹೀಗೆ ಮುಂತಾದ ನಗರಗಳು ಅಸ್ತಿತ್ವದಲ್ಲಿದ್ವು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಯಾವ ರೀತಿಯಾಗಿ ಋಗ್ವೇದ ಕಾಲದ ಪ್ರಮುಖ ಆರ್ಥಿಕ ಕಸುಬು ಯಾವ್ದ್ರಿ ಕೃಷಿ ಆಗಿತ್ತು, ಅದೇ ರೀತಿಯಾಗಿ ಉತ್ತರ ವೈದಿಕ ಕಾಲದಲ್ಲಿ ಕೂಡ ಪ್ರಮುಖ ಉದ್ಯೋಗ ಕೃಷಿಗೆ ನೀಡಲಾಗಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಪಶುಪಾಲನೆ ಹಾಗೂ ಏನಪ್ಪಾ ಅಂದ್ರೆ ಇತರೆ ವೃತ್ತಿಗಳು ಕೂಡ ಋಗ್ವೇದ ಕಾಲದಲ್ಲಿ ಯಾವ ರೀತಿಯಾಗಿ ಮುಂದುವರೆದುಕೊಂಡು ಬಂದು ಅದೇ ರೀತಿಯಾಗಿ ಉತ್ತರ ವೈದಿಕ ಕಾಲದಲ್ಲಿ ಕೂಡ ಪಶುಪಾಲನೆ ಹಾಗೂ ಇತರೆ ವೃತ್ತಿಗಳು ಅಥವಾ ಗುಡಿ ಕೈಗಾರಿಕೆಗಳಾದಂತಹ ನೇಕಾರಿಕೆ, ಕಂಬಾರಿಕೆ, ಕುಂಬಾರಿಕೆ, ಚಂಬಾರಿಕೆ, ಬುಟ್ಟಿ ಹೆಣೆಯುವುದು, ಚಾಪೆ ಹೆಣೆಯುವುದು, ಬಣ್ಣ ಹಾಕುವುದು, ಇತರೆ ವೃತ್ತಿಗಳು ಕೂಡ ಮುಂದುವರೆದು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಮತ್ತು ವ್ಯಾಪಾರ ವಾಣಿಜ್ಯಕ್ಕೆ ಋಗ್ವೇದ ಕಾಲಕ್ಕಿಂತಲೂ ಉತ್ತರ ವೈದಿಕ ಕಾಲದಲ್ಲಿ ವಿಶೇಷವಾದಂತಹ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಯಾಕಪ್ಪ ಅಂದ್ರೆ ವ್ಯಾಪಾರದ ಮುಖ್ಯ ವಸ್ತುಗಳಾಗಿದ್ವು ಏನಾಗಿದ್ವಪ್ಪ ಅಂದ್ರ ಹತ್ತಿ ಮತ್ತು ರೇಷ್ಮೆ ಬಟ್ಟೆಗಳು ಏನಪ್ಪ ಅಂದ್ರೆ ಉತ್ತರ ವೈದಿಕ ಕಾಲದ ಪ್ರಮುಖ ವ್ಯಾಪಾರ ವಸ್ತುಗಳಾಗಿದ್ದರಿಂದ ಉತ್ತರ ವೈದಿಕ ಕಾಲದಲ್ಲಿ ವ್ಯಾಪಾರಗಳು ಆಂತರಿಕ ವ್ಯಾಪಾರ ಮತ್ತು ಬಾಹ್ಯ ವ್ಯಾಪಾರ, ಸಮುದ್ರದ ಆಚೆಗೂ ಕೂಡ ಏನಪ್ಪ ಅಂದ್ರೆ ಉತ್ತರ ವೈದಿಕ ಕಾಲದಲ್ಲಿ ಎರಡು ವ್ಯಾಪಾರಗಳು ಇದ್ವು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಋಗ್ವೇದ ಕಾಲದಲ್ಲಿ ಯಾವ ರೀತಿ ವಸ್ತು ವಿನಿಮಯದ ಪದ್ಧತಿ ಮೂಲಕ ವ್ಯಾಪಾರವನ್ನ ನಡೆಸ್ತಿದ್ರೋ ಅದೇ ರೀತಿಯಾಗಿ ಉತ್ತರ ವೈದಿಕ ಕಾಲದಲ್ಲಿ ಕೂಡ ವಸ್ತು ವಿನಿಮಯ ಪದ್ಧತಿಯ ಮೂಲಕ ವ್ಯಾಪಾರ ಮಾಡುವುದು ಮುಂದುವರಿಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಧಾರ್ಮಿಕ ಜೀವನ ಹೆಂಗಿತ್ತು ಅಂತ ನಾವು ತೆಗೆದುಕೊಂಡಾಗ ಋಗ್ವೇದ ಕಾಲದ ಧಾರ್ಮಿಕ ಜೀವನ ಏನಪ್ಪಾ ಅಂದ್ರೆ ಆರ್ಯರು ಪ್ರಕೃತಿ ಆರಾಧಕರಾಗಿದ್ದರು ಹಾಗೂ ಪೂಜಾ ವಿಧಾನ ಅತ್ಯಂತ ಸರಳವಾಗಿತ್ತು. ಆದ್ರೆ ಇಲ್ಲಿ ಸಾಕಷ್ಟು ಏನಪ್ಪಾ ಅಂದ್ರ ಧರ್ಮದ ಆಚರಣೆಗೆ ಕುರಿತಂತ ಸಾಕಷ್ಟು ಏನಪ್ಪಾ ಅಂದ್ರ ಸಂಕೀರ್ಣತೆ ಮತ್ತು ಜಟಿಲತೆಯನ್ನ ಏನಪ್ಪಾ ಅಂದ್ರೆ ಉತ್ತರ ವೈದಿಕ ಕಾಲ ಒಳಗೊಂಡಿತ್ತು ಧರ್ಮ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಋಗ್ವೇದ ಕಾಲದಲ್ಲಿ ಮೂರ್ತಿ ಪೂಜೆ ಇರ್ಲಿಲ್ಲ. ಅಂದ್ರೇನ್ರಿ, ಋಗ್ವೇದ ಕಾಲದ ಆರ್ಯರು ಧಾರ್ಮಿಕ ಪ್ರಕೃತಿ ಆರಾಧಕರಾಗಿದ್ದರು ಮತ್ತು ಯಾವುದೇ ದೇವರುಗಳನ್ನ ಮೂರ್ತಿಯ ರೂಪದಲ್ಲಿ ಪೂಜೆ ಮಾಡಲಿಲ್ಲ. ಆದ್ರೆ ಉತ್ತರ ವೈದಿಕ ಕಾಲದಲ್ಲಿ ಮೂರ್ತಿ ಪೂಜೆ ಅಸ್ತಿತ್ವದಲ್ಲಿತ್ತು.
ಅದರ ಜೊತೆಗೆ ದೇವತೆಗಳ ಸಂಖ್ಯೆಯನ್ನ ಹೆಚ್ಚು ದುಪ್ಪಟ್ಟು ಹೆಚ್ಚು ಮಾಡಿದ್ರು. ಮತ್ತು ಏನಪ್ಪಾ ಅಂದ್ರ ಆ ದೇವರುಗಳಿಗೆ ವಿವಿಧ ರೀತಿಯಾದಂಥ ಆಕಾರಗಳನ್ನ ನೀಡಿದ್ರು. ತಾವು ದೇವರಿಗೆ ತಮ್ಮದೇ ಆದಂಥ ಭಾವನೆ ಅಥವಾ ಕಲ್ಪನೆಗೆ ಸಂಬಂಧಪಟ್ಟಂಗ ವಿವಿಧ ಆಕಾರಗಳನ್ನ ನೀಡಿದ್ರು. ಮತ್ತು ಯಾವ ರೀತಿಗೆ ಉತ್ತರ ವೇದಗಳ ಕಾಲದಲ್ಲಿ ರಾಜನನ್ನ ಶ್ರೇಣೀಕರಣ ಮಾಡಿದ್ರು, ಅದೇ ರೀತಿಯಾಗಿ ದೇವತೆಗಳನ್ನು ಕೂಡ ಶ್ರೇಣೀಕರಿಸಲಾಯಿತು. ಅಂದ್ರೆ ಏನಪ್ಪಾ ಅಂದ್ರ ಬ್ರಹ್ಮ, ವಿಷ್ಣು, ಶಿವ ಮೊದಲಿಗೆ ಪ್ರಾರಂಭ ಗಂಡು ದೇವರುಗಳ ಸ್ಥಾನಮಾನ ಕೊಟ್ಟು ಆ ನಂತರ ಸ್ತ್ರೀ ದೇವರು ಬ್ರಹ್ಮ, ವಿಷ್ಣು, ಗಣೇಶ, ಶಿವ, ಕಾರ್ತಿಕೇಯ, ಅದರ ನಂತರ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಈ ರೀತಿಯಾಗಿ ದುರ್ಗೆ, ಕಾಳಿ, ಈ ರೀತಿಯಾಗಿ ದೇವರುಗಳನ್ನ ಶ್ರೇಣೀಕರಣ ಮಾಡಲಾಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಋಗ್ವೇದ ಕಾಲದಲ್ಲಿ ಏನಪ್ಪಾ ಅಂದ್ರೆ ಸರಳವಾದಂತಹ ಪೂಜಾ ವಿಧಿ ವಿಧಾನಗಳಿದ್ವು ಮತ್ತು ಆಯಾ ದೇವರಿಗೆ ಸಂಬಂಧಪಟ್ಟಂಗೆ ಕೇವಲ ಶ್ಲೋಕಗಳನ್ನ ರಚನೆ ಮಾಡುವುದರ ಮೂಲಕ ಪೂಜೆಗಳನ್ನ ಮಾಡಿದ್ರ. ಉತ್ತರ ವೈದಿಕ ಕಾಲದಲ್ಲಿ ಪೂಜಾ ವಿಧಿ ವಿಧಾನಗಳು ಸಂಕೀರ್ಣವಾದವು ಮತ್ತು ಏನಪ್ಪಾ ಅಂದ್ರ ವಿಸ್ತೃತ ಆದವು ಹಾಗೂ ಮಂತ್ರಗಳ ಬಳಕೆ ಮಾಡುವುದರ ಜೊತೆಗೆ ಪೂಜೆಯ ವಿಧಿ ವಿಧಾನಗಳನ್ನ ಸಂಕೀರ್ಣಗೊಳಿಸಲಾಯಿತು, ಕಠಿಣಗೊಳಿಸಲಾಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಯಜ್ಞ ಯಾಗಾದಿಗಳು ಸಂಕೀರ್ಣಗೊಂಡು ಅದರಲ್ಲಿ ಕೇವಲ ರಾಜನು ಮಾತ್ರ ಯಜ್ಞ ಯಾಗಾದಿಗಳನ್ನ ಮಾಡ್ತಿದ್ದ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಆದ್ರೆ ಇಲ್ಲಿ ಮೋಕ್ಷವನ್ನ ಪ್ರತಿಯೊಬ್ಬ ವ್ಯಕ್ತಿ ಕೂಡ, ಹಿಂದೂ ಧರ್ಮದಲ್ಲಿ ಇರುವಂತ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮೋಕ್ಷವನ್ನ ಹೊಂದಬೇಕಾದ್ರೆ ಯಜ್ಞ ಯಾಗಾದಿಗಳನ್ನು ಮಾಡಲೇಬೇಕು ಎನ್ನುವಂತಹ ನಿಯಮವನ್ನ ಜಾರಿಗೆ ತಂದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಇದರಿಂದಾಗಿ ವೈದಿಕ ಧರ್ಮ ಅತ್ಯಂತ ದುಬಾರಿ ಧರ್ಮವಾಗಿ ಮಾರ್ಪಡ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ಏನಪ್ಪಾ ಅಂದ್ರ ಈ ಋಗ್ವೇದ ಕಾಲದಲ್ಲಿ ಹೆಚ್ಚಿಗೆ ಯಾವುದಕ್ಕ ಪ್ರಾಶಸ್ತ್ಯವನ್ನ ನೀಡಲಾಯ್ತಂದ್ರ ಕ್ಷುದ್ರ ದೇವತೆಗಳ ಆರಾಧನೆಗೆ. ಅಂದ್ರೆ ಏನ್ರಿ, ಕೆಟ್ಟ ದೇವತೆಗಳ ಆರಾಧನೆ ಮಾಡುವುದು, ವಾಮಾಚಾರ, ಮಾಟ, ಮಂತ್ರ ಇವುಗಳು ಕೂಡ ಏನಪ್ಪಾ ಅಂದ್ರ ರೂಢಿಯಲ್ಲಿ ಬಂದವು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಅದ್ರ ಜೊತೆಗೆ ಋಗ್ವೇದ ಕಾಲದ ಪ್ರಮುಖ ಅಂಗಗಳಾಗಿರುವಂತಹ ವರ್ಣಗಳು ಅಂದ್ರೆ ಏನ್ರಿ, ಜಾತಿಗಳು ಮತ್ತು ಆಶ್ರಮಗಳಾಗಿರುವಂತಹ ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಶ್ರಮ ಆಶ್ರಮಗಳು, ಪುರುಷಾರ್ಥಗಳಾಗಿರುವಂತಹ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವು ವೈದಿಕ ಧರ್ಮದ ಅವಿಭಾಜ್ಯ ಅಂಗಗಳಾಗಿದ್ದು ಇವುಗಳನ್ನು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನಪ್ಪ ಅಂದ್ರ ತನ್ನ ಜೀವನದಲ್ಲಿ ಅಥವಾ ದೈನಂದಿನ ಜೀವನದಲ್ಲಿ ಏನ್ ಮಾಡ್ಬೇಕ್ರಿ, ಅನುಸರಿಸಬೇಕು ಎನ್ನುವಂಥ ನಿಯಮವನ್ನ ಜಾರಿಗೆ ತಂದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ನೋಡ್ರಿ, ಹಿಂದೂಗಳ ಜೀವನ ಸಂಪೂರ್ಣವಾಗಿ ಸಂಸ್ಕಾರದಿಂದ ಕೂಡೈತಿ. ವ್ಯಕ್ತಿಯ ಜೀವನ ಹುಟ್ಟಿನಿಂದ ಹಿಡಿದು ಮರಣದವರೆಗೂ ಕೂಡ ಪ್ರತಿಯೊಂದು ಸಂಸ್ಕಾರದ ಅಡಿಯಲ್ಲಿ ವಿಧಿವಿಧಾನಗಳ ಮೂಲಕನ ಏನಪ್ಪಾ ಅಂದ್ರೆ ಅವನ ಜೀವನ ಪ್ರಾರಂಭ ಆಗ್ತೈತಿ ಮತ್ತು ಅದೇ ವಿಧಿವಿಧಾನಗಳ ಮೂಲಕನ ಅವನಿಗೆ ಅಂತ್ಯ ಅಥವಾ ಮುಕ್ತಿ ಅಥವಾ ಕೊನೆಯನ್ನ ಕಾಣ್ತೀವಿ. ಈ ರೀತಿ ಹಿಂದೂಗಳ ಸಂಪೂರ್ಣ ಜೀವನ ಸಂಸ್ಕಾರಗಳಿಂದ ಕೂಡೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ವೈದಿಕ ಧರ್ಮ ಯಾವ ಪರಿಕಲ್ಪನೆಯಲ್ಲಿ ಅಥವಾ ಯಾವ ತತ್ವದಲ್ಲಿ ನಂಬಿಕೆಯನ್ನ ಹೊಂದೈತಪ್ಪ ಅಂದ್ರ ಹುಟ್ಟು, ಸಾವು, ಪುನರ್ಜನ್ಮ ಪರಿಕಲ್ಪನೆಯಲ್ಲಿ, ಪುನರ್ಜನ್ಮ ಎನ್ನುವಂಥ ಚಕ್ರದಲ್ಲಿ, ಅದರ ಜೊತೆಗೆ ಆತ್ಮ ಪರಕಾಯವನ್ನ ಪ್ರವೇಶ ಮಾಡ್ತೈತಿ ಅನ್ನುವಂತಹ ಕಲ್ಪನೆಯಲ್ಲಿ ಇವತ್ತಿಗೂ ಕೂಡ ಹಿಂದೂ ಧರ್ಮ ತನ್ನದೇ ಆದಂಥ ನಂಬಿಕೆಯನ್ನು ಹೊಂದೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಅದರ ಜೊತೆಗೆ ಈ ಆತ್ಮ, ಸತ್ತಂತ ವ್ಯಕ್ತಿ ಆತ್ಮ ಎಲ್ಲಿ ಲೀನ ಆಗ್ತೈತಿ ಅಂದ್ರೆ ದೇವರಲ್ಲಿ ಹೋಗಿ ಲೀನ ಆಗ್ತೈತಿ, ದೇವರನ್ನ ಸೇರ್ತೈತಿ. ಇದಕ್ಕ ಏನಂತ ಕರೆದ್ರು? ಮೋಕ್ಷ ಅಂತ ಹೇಳಿ ಕರೆದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಈ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಮೋಕ್ಷವನ್ನ ಹೊಂದಬೇಕಾದ್ರ ಕಡ್ಡಾಯವಾಗಿ ಏನನ್ನ ಅನುಸರಿಸ್ಬೇಕಂತೇಳಿ ಉತ್ತರ ವೈದಿಕ ಕಾಲ ಹೇಳ್ತಪ್ಪ ಅಂದ್ರ ಮೋಕ್ಷಕ್ಕಾಗಿ ಭಕ್ತಿ ಜ್ಞಾನದ ಮೂಲಕ, ಧ್ಯಾನ ಮಾಡುವುದರ ಮೂಲಕ, ಜ್ಞಾನವನ್ನು ಗಳಿಸುವುದರ ಮೂಲಕ, ಕರ್ಮ, ನಾವು ಮಾಡಿರುವಂತಹ ಕೆಲಸ ಕಾರ್ಯಗಳು, ಪಾಪ ಮತ್ತು ಪುಣ್ಯದ ಕರ್ಮ ಹಾಗೂ ಯೋಗ ಮಾರ್ಗಗಳಂತಹ ಸಾಕಷ್ಟು ಪಥಗಳ ಮೂಲಕ ಏನಪ್ಪ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮೋಕ್ಷವನ್ನ ಹೊಂದಬೇಕು. ಈ ರೀತಿ ಏನಪ್ಪ ಅಂದ್ರೆ ಉತ್ತರ ವೈದಿಕ ಕಾಲ ಹಾಗೂ ಋಗ್ವೇದ ಕಾಲಕ್ಕೂ ಸಾಕಷ್ಟು ಅಜಗಜಾಂತರವಾದಂಥ ವ್ಯತ್ಯಾಸವನ್ನ ನಾವಿಲ್ಲಿ ಕಾಣ್ಬೋದು. ಇದಿಷ್ಟು ಏನಪ್ಪ ಅಂದ್ರೆ ವೈದಿಕ ಸಂಸ್ಕೃತಿ. ಧನ್ಯವಾದ.